ರೀ. ಒಂದು ವೇಳೆ ನಿಮ್ಮಲ್ಲಿ ದೊಡ್ಡ ದಮ್ಮನ್ ದಾರ ಇರ್ತದಲ್ರಿ, ಕೌದಿ ಒಲೆ ದಾರ, ಅದನ್ನಾದ್ರೂ ಒಂದೇ ಪದ್ರ ತಗೋರಿ. ಈಗ ನೋಡ್ರಿ, ನಮ್ದು ಹೆಬ್ಬಟ್ಟು ಏನು ಇರ್ತದಲ್ರಿ ಕಾಲಿಂದು, ಇದಕ್ಕೆ ಈ ಥರ ಒಂದು ಗಂಟೆ ಇಕ್ಕೋಬೇಕ್ರಿ.
ಹಾಕಬದ.
ಈಗ ಹಾಂ, ಈಗ ನೋಡ್ರಿ, ಇದನ್ನ ಹಾಕೋಬೇಕು. ಇವು ಹೂವು ಏನವ ಅಲ್ರಿ, ಯಾವ ಥರ ಐತೆ ನೋಡ್ರಿ, ಕಾಣ್ತದಿಲ್ಲ ಕ್ಲಿಯರ್ ಆಗಿ ನೋಡ್ರಿ. ಇದನ್ನ ಈ ಥರ ಇರ್ತದೆ ನೋಡ್ರಿ, ಮಧ್ಯಕ್ಕೆ ಗಂಟೆ ಹಾಕೋಬೇಕ್ರಿ. ಈ ಗಂಟೆ ಏನು ಹಾಕಿದ್ದು ಇರ್ತದಲ್ರಿ, ಈ ಥರ ಬಿಕ್ಕೋಬೇಕ್ರಿ ಸ್ವಲ್ಪ ಟೈಟ್. ಈಗ ನೋಡ್ರಿ, ಸ್ವಲ್ಪ ಟೈಟಾಗಿ ಎಳಿಬೇಕು. ಜಾಸ್ತಿ ಟೈಟಾಗಿ ಅದೇ ಅಂದ್ರೆ ಹೂವು ಕಡ್ದು ಹೋಗ್ತದ್ರಿ. ಈಗ ನೋಡ್ರಿ, ಮತ್ತೆ ಇನ್ನೊಂದು ಗಂಟೆ ಹಾಕೊಂಡು ಈ ಥರ ಕೈದಾಗೆ ಇಕ್ಕೋಬೇಕು. ಈಗ ನೋಡ್ರಿ, ಇನ್ನೊಂದು ಹೂವು ಹಾಕ್ತಿದ್ದೀನಿ. ನೋಡ್ರಿ, ಈ ಥರ. ಬೇಕಂತ ಉಬ್ಲತ್ತಾಳ. ಉಲವ ಬರಲ್ಲ ಹಿಂಸರ್ ನಡ್ಬರ್ಕ್ ಚುಸ್ತು. ಇವಾಗ ಚಪಾತಿ ಥರ ಬರ್ತದೆ, ಬರಲ್ಲ. ನಮ್ಮ ಅನ್ವಿ ಜಡಿ ಹಿಂಗೆ ಪೆನ್ಸಿ ಹಾಕೊಂಬಂದಿದ್ ಮೇಲೆ ಸುತ್ತ. ನೀವು ಚಿಚ್ಚಿ.
ಮಮ್ಮಿ, ಚುಟ್ಟು.
ಅದು ಡೈರೆಕ್ಟ್. ಬಾಯ್ ಮುಚ್ಚೆ. ಫ್ರೆಂಡ್ಸ್, ನೋಡ್ರಿ, ಇಷ್ಟು ಪೆನ್ಸಿಲ್ ಆಯಿತು. ಜಡಿ ಒಂದು ವೇಳೆ ಈಗ ನಿಮಗೆ ಜಡಿ ಹಚ್ಕೊಂಬಕ್ಕೆ ಆಯುಷ್ ಇತ್ತು, ಹೂವು ಈ ಥರ ಇದ್ದೀವಿ, ಶಾಂತಿಂದ ಹೂವು ಈಗ ಈ ಕಡೊಂದು ಈ ಕಡೆ ನೋಡ್ರಿ, ಈಗ ನಾನು ತೋರಿಸ್ತೀನಿ. ಈ ಥರ ಇಕ್ಕು ಅಂದ್ರೆ ಉದುರ್ತಾವ್ರಿ, ಹಾಗೆ ಚಂದ ಕಾಣಲ್ಲ, ಫುಲ್ ಧಮ್ ಧಮ್ ಕಾಣ್ತಾವ. ಈ ಥರ ನೀವು ಜಡಿ ಥರ ಮಾಡ್ಕೊಂಡು ಹಚ್ಕೋಬೋದು. ಈಗ ನೋಡ್ರಿ, ಪೆನ್ಸಿಲ್ ಆಗ್ಯದ ಅಷ್ಟು. ಈಗ ಲಾಸ್ಟಿಗೆ ಡಬಲ್ ಗಂಟು ಹಾಕೋಬೇಕ್ರಿ. ಈ ಥರ ಡಬಲ್ ಗಂಟು ಹಾಕ್ದೇವು ಅಂದ್ರೆ ಉಚ್ಚಲ್ರಿ ಹೂವುಗಳು. ನಾನು ನಿಮಗೆ ತೆಗೆದು ತೋರಿಸ್ತೀನಿ. ನೋಡ್ರಿ, ಎಷ್ಟು ಮಸ್ತ್ ಬಂದದ ಅಂತ ಹೇಳ್ಬಿಟ್ಟು ಎಷ್ಟು ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನಿಮಗೂ ಈ ಥರ ಮಾಡೋದು ಗೊತ್ತಿಲ್ಲ ಅಂದ್ರೆ ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತದೆ. ಇಷ್ಟೇ ಫ್ರೆಂಡ್ಸ್.